ಅಕ್ಕ, ಅಕ್ಕವ್.
ಏನಪ್ಪ, ಏನು ಬಂದಿದ್ದು?
ಏನೂ ಇಲ್ಲ, ಅದೇ ಬೇಸ್ಮೆಂಟ್ ಎಲ್ಲ ಆಗೈತೆ, ನೋಡ್ತೀರೇನೋ ಅಂತ ಕರಿಯೋಣ ಅಂತ ಬಂದೆ. ಹಂಗೇನೆ ದುಡ್ಡು ಕೊಡ್ಬೇಕಂತೆ ನಮ್ಮ ಮೇಸ್ತ್ರಿ ಹೇಳ್ ಕಳ್ಸಿದ್ರು, ಕರ್ದು ಬರಾಗೋ ಅಕ್ಕಯಾರನ್ನ ಅಂತನ ಹೇಳ್ ಕಳ್ಸಿದ್ರು, ಅದಕ್ಕೆ ಬರ್ಬೇಕಂತ ಅಲ್ಲಿಗೆ. ಹಾಂ.
ಹೌದಾ? ನಾ ದುಡ್ಡಿಂದೆಲ್ಲ ಜವಾಬ್ದಾರಿ ನಂದೇನಲ್ಲಪ್ಪ, ನನ್ನ ಸೊಸೆದು. ಇರಿ, ಕರಿತೀನಿ, ಅವಳನ್ನ ಕರ್ಕೊಂಡೋಗು.
ಸರಿ, ಕರೀರಿ ಜಲ್ದಿ, ನಾವು ಇನ್ನೊಂದು ಕಡೆ ಹೋಗ್ಬೇಕು, ಏನೋ ದುಡ್ಡು ಕೊಡ್ಬೇಕಂತೆ ನಮ್ಮ ಮೇಸ್ತ್ರಿಗೆ.
ಸರಿ ಇರಪ್ಪ, ಕರಿತೀನಿ. ನೇತ್ರ, ನೇತ್ರ, ಬಾರಿ ಇಲ್ಲಿ. ಏನತ್ತೆ? ಅದೇ ಮನೆ ಕಟ್ಟೋರು ಬಂದೆ ನೋಡು, ಅವ್ರಿಗೇನೋ ದುಡ್ಡಂತೆ, ಮೇಸ್ತ್ರಿ ಕರಿತಾ ಇದ್ದಾನಂತೆ, ಹೋಗು. ಅದೇನು ಕೇಳ್ಕೊಂಡು ದುಡ್ಡು ಗಿಡ್ಡಂತೆ ನೋಡ್ಕೊಂಡು ಅದೇನು ಮಾತಾಡ್ಕೊಂಬರಕ್ ಹೋಗಿ. ದುಡ್ಡ ಇನ್ನೊಂದು 2 ದಿವಸ ಬಿಟ್ಟು ಕೊಡ್ತೀನಿ ಅಂತ ಹೇಳ್ದಲ್ಲಣ್ಣ.
ಅಯ್ಯೋ ಅಣ್ಣ, ಅಕ್ಕ, ಅಲೇನೆ 3 ದಿವಸದ ಮುಂಚೆಲೂ ಇದನ್ನೇ ಹೇಳಿದ್ರಿ, ಅದಕ್ಕೆ ಇವತ್ತು ಕರ್ಕೊಂಬರೋಗು ಅಂತ ಅವರೇ ಮನೆ ಹತ್ರ ಕಳ್ಸಿದ್ರು. ಬರ್ಬೇಕಂತೆ ಬರ್ರಿ, ಅಲ್ಲಿ ಯಾರು ಕರೀತಾ ಇದ್ದಾರೆ ಅವ್ರ ಹತ್ರನೇ ಹೇಳ್ ಬರ್ರಿ, ನಮ್ಮ ಹತ್ರ ಹೇಳಿದ್ರೆ ನಾವು ಹೇಳಿದ್ರೆ ಬೈತಾನ ಯಪ್ಪ, ನೀವೇ ಬಂದು ಹೇಳ್ಬರ್ರಿ.
ಸರಿ ಆಯ್ತು ನಡಿ, ನಾನು ಬರ್ತೀನಿ.
ಸರಿ ಅಕ್ಕ, ಬೇಗ ಬರ್ರಿ, ನಾನು ಹೋಗಿರ್ತೀನಿ. ನಮ್ಮ ಮೇಸ್ತ್ರಿ ಬೇರೆ ಇನ್ನೊಂದು ಬಿಲ್ಡಿಂಗ್ ಹತ್ರ ಏನೋ ಹೋಗ್ಬೇಕಂತೆ, ಜಲ್ದಿ ಕರ್ಕೊಂಬ ಅಂತ ಹೇಳ್ ಕಳ್ಸಿದ್ರು.
ಆಯ್ತಾಯ್ತು, ಬರ್ತೀನಿ, ಹೋಗಪ್ಪ ನೀನು ಹೋಗು, ಬರ್ತೀನಿ ಅಲ್ಲಿಗೇನೆ. ಅಯ್ಯೋ, ಈಗ ದುಡ್ಡು ಹೆಂಗಪ್ಪ ಮಾಡೋದು, ಏನು ಮಾಡೋದು? ಹ್ಞೂ, ಅವಯ್ಯ ಬೇರೆ ದುಡ್ಡು ದುಡ್ಡು ಅಂತಾನೆ. ಹೋಗೆ ಹೋಗು, ಅದೇನೋ ದುಡ್ಡು ಗಿಡ್ಡಂತೆ ಕೊಟ್ಟು ಬರಕ್ ಹೋಗಿ. ನಾನೆಲ್ಲ ದುಡ್ಡಿನ ಜವಾಬ್ದಾರಿ ನಾನು ತಾಂತೀನಿ, ನಾನು ದುಡ್ಡಿನ ಚಿಂತೆ ಮಾಡಬೇಡಿ ನೀವೇನು ಅಂತ ಅವ್ರಿಗೆ ಹೇಳಿದ್ದಲ್ವಾ? ಹೋಗಿ ಅದೇನು ಹೇಳ್ ಬರಕ್ ಹೋಗಿ ಯಪ್ಪಗೆ. ಹಾಂ, ಏಟದಂತ ಕಾಯ್ಕೊಂಡಿರ್ತಾರೆ ಇಲ್ಲೇನೆ. ಹಾಂ, ಅಯ್ಯೋ, ದುಡ್ಡು ಕೊಡಬೇಕು ಕಣತ್ತೆ. ಅವಯ್ಯ ದುಡ್ಡು ದುಡ್ಡು ಅಂತಾನೆ, 3 ದಿವಸದ ಮುಂಚೆ ಎಲ್ಲ ಕೊಡ್ಬೇಕಾಯ್ತು. ಇನ್ನೊಂದು 2 ದಿವಸ ಬಿಟ್ಟು ಕೊಡ್ತೀನಿ ಕಾಣೋಣ ಅಂತ ಹೇಳಿದ್ದೆ, ಏನು ಹೇಳೋದೋ ಗೊತ್ತಿಲ್ಲ. ಹ್ಞೂ, ನಾನು ಹೇಳಿದೆ ತಾನೇ, ದುಡ್ಡು ಕೊಂದಿಸ್ಬೇಕಮ್ಮ ಆಮೇಲೆ ಮನೆ ಕಟ್ಟೋದು ಅಂತ ಹೇಳಿದ್ರೆ ಕೇಳಲಿಲ್ಲ. ದುಡ್ಡಿನ ಬಗ್ಗೆ ನೀವೇನು ಚಿಂತೆ ಮಾಡಬೇಡ್ರಿ, ನಾನಿದ್ದೀನಿ, ನಮ್ಮ ಅಪ್ಪ ಸಾವುಕಾಸಿದ್ದಪ್ಪ, ನನಗೇನು ಕಮ್ಮಿ ಆಗೈತೆ, ಹಂಗೆ ಹಿಂಗೆ ಅಂತ ಹೇಳ್ತಿದ್ದೆ. ಹೋಗು, ಹಾಂ, ಅದೇನು ಹೇಳ್ಬತ್ತೀಯೋ ಹೇಳಿ ಸಮಾಧಾನ ಮಾಡಿ ಬರೋಕ್ ಹೋಗಿ. ಹಾಂ, ಸುಮ್ಮನೆ ಹಿಂಗೆ ಇದ್ರೆ ಆಗಲ್ಲ, ಬೈಕ್ ಎಂತಾರು ತಿರ್ಗಾ ನೋಡು ಅಪ್ಪ ದುಡ್ಡು ಕೊಡ್ದಂಗೆ ಇದು ಮಾಡ್ತಾರಲ್ಲ ಅಂತಾನೆ. ಹೋಗು ಹೋಗು ಜಲ್ದು, ಪಾಪ ಏಟಾತಂತ ಕಾತ್ಕೊಂಡಿರ್ತಾರೆ ಅವರು, ಬೇರೆ ಕಡೆಗೆ ಹೋಗ್ಬೇಕೇನೋ ಕೆಲಸಕ್ಕೆ. ಅದೇನು ಹೇಳ್ಬತ್ತಿ ಹೇಳ್ ಬರೋಕ್ ಹೋಗಿ. ಭಾರತ ನೀನು ಹೋಗೋಣ. ಆಹಾ, ನಾನು ಬರಲ್ಲಮ್ಮ. ಹಾ, ಅವಾಗ ಮಾತಾಡ್ಬೇಕಾದ್ರೆ ಮಾತ್ರ ನಾನು ಕರ್ಕೊಂಡೇ ಹೋಗಲ್ಲ, ಹೋಗ್ತಿರ್ಲಿಲ್ಲ. ಬೇಡ, ನೀನು ಇಲ್ಲೇ ಇರತ್ತೆ, ನೀನು ಅದು ಇದು ಮಾತಾಡ್ತೀನಿ, ನಿನಗೆ ಗೊತ್ತಾಗಲ್ಲ, ನಾನೆಲ್ಲ ಮಾತಾಡ್ಕೊಂಬರ್ತೀನಿ ಅಂತ ಹೋಗ್ತಿದ್ದೆ. ಆಹಾ ಹಾ, ಈಗ ಮಾತ್ರ ಭಾರತೆ ಅಂತಿ, ಹೋಗು, ನಾನು ಬರಲ್ಲ. ಹಾ ಸರಿ ಆಯ್ತು ಬಿಡು, ನಾನೊಬ್ಳೆ ಹೋಗಿ ಹೇಳ್ ಬರ್ತೀನಿ ಅಣ್ಣಗೆ.
ಎಲ್ಲ ಅಯ್ಯಂ ಬರ್ಲಿಲ್ವೇ? ಬರ್ತೀನಿ ಹೋಗು ಅಂತ ಹೇಳ್ತು ಕಣಣ್ಣ, ಬರುತ್ತಂತೆ ಇರು. ಬೇಸ್ಮಟ್ಟ ಎಲ್ಲ ಆಗಲಿ, ಎಲ್ಲ ಒಂದೇ ಸಲ ಕ್ಲಿಯರ್ ಮಾಡ್ತೀನಿ ಕಣಣ್ಣ, ಕೊಡ್ತೀನಿ ಅಷ್ಟೂ ಅಂತ ಹೇಳಿದ್ದವ ಅಕ್ಕಯ್ಯ. ಇನ್ನು ಅಷ್ಟು ಎಲ್ಲ ಬೇಸ್ಮಟ್ಟ ಆಗಿ 3 ದಿವಸ ಆಯಿತು, ಇನ್ನೂ ದುಡ್ಡು ಕೊಡೋದ್ರಾಗೆ ಐತಲ್ಲ. ಹೇಳಪ್ಪ ಅತ್ತ. ನಾವೇನೋ ಬಿಡಪ್ಪ, ಸಾವ್ಕಾರ ಸಿದ್ದಪ್ಪನ ಮಗಳು ಅಲ್ವಾ, ಏನೋ ತಂದು ಕೊಡ್ತೈತೆ ಅಯ್ಯಮ್ಮ ಅಂತೇಳಿ ದುಡ್ಡು ಕೇಳ್ದಂಗೆ ಎಲ್ಲ ನಾವು ಮುಗಿಸ್ಕೊಟ್ವಿ ನೋಡು, ಅದೇ ಬಂದಿದ್ದು. ಹಾಂ, ದುಡ್ಡು ಕೊಟ್ಟಾಗ ನಾವು ಕಟ್ತೀವಿ ಅಂತ ಹೇಳ್ಬೇಕಾಗಿತ್ತು, ಸರಿಯಾಗೋದು. ಹಾಂ, ಹೆಂಗೋ ಇವಾಗ ಬರುತ್ತಾವ ಅಕ್ಕಯ್ಯ, ಆ ಅಕ್ಕಯ್ಯನೇ ಕೇಳೋಣ. ಹಾಂ, ಬರಲಿ ಇರು, ಕೇಳ್ತೀನಿ. ಹಾಂ.
ಅಣ್ಣ ಯಾವಾಗ ಬಂದ್ರಿ? ಮನೆ ಹತ್ರನೇ ಬರೋದಲ್ವಾ, ಇಲ್ಲೇ ಬಂದ್ಬಿಟ್ಟಿದ್ದೀರಾ?
ನಮ್ಮ ಕೆಲಸ ಇರೋದು ಇಲ್ಲೇ ಅಲ್ವೇನಮ್ಮ, ಅದಕ್ಕೆ ಮಂತಕ್ಕೆ ಇನ್ನೇನು ಬರೋದು ಅಂತನ ಇಲ್ಲಿಗೆ ಹೇಳ್ ಕಳ್ಸಿದ್ವಿ. ಹಾಂ, ಬೇಸ್ಮಟ್ಟ ಆಯ್ತಲ್ಲ, 3 ದಿವಸ ಆಯಿತು ಆಗಿ.
ಹ್ಞೂ ಹೌದಲ್ವಾ, 3 ದಿವಸ ಆಯ್ತು. ನಾವು ದಿನ ನೀರ್ ಹಾಕ್ತಾ ಇದೀವಿ ಅಣ್ಣ. ಹಾ, ಸಿಮೆಂಟಿಗೆ ಎಲ್ಲನ ಚೆನ್ನಾಗಿ ಬಂದೈತೆ ಪಾಯ.
ಅಲ್ಲ, ಎಲ್ಲ ಚೆನ್ನಾಗಿ ಮಾಡಿದ್ದೀವಿ. ಹಾಂ, ಆದರೆ ಮಾಡಿರೋ ತಕ್ಕಂಗೆ ನಮಗೆ ದುಡ್ಡು ಬಂದಿಲ್ವಲ್ಲ ಇನ್ನನ, ಅದಕ್ಕೆ ಹೇಳ್ ಕಳ್ಸಿದ್ದು. ಎಲ್ಲಮ್ಮ ದುಡ್ಡು ಯಾವಾಗ ಕೊಡ್ತೀಯಾ, ಇನ್ನು 3 ದಿವಸ ಬಿಟ್ಟು ಕೊಡ್ತೀನಿ ಅಂತ ಹೇಳಿದೆ. 3 ದಿವಸದ ಮುಂಚೆಲೆ 3 ದಿವಸ ಆಯ್ತಲ್ಲ. ನಾವು ಎಲ್ಲ ಮೆಟೀರಿಯಲ್ ತರಬೇಕಣಮ್ಮ, ಸಿಮೆಂಟು, ಕಲ್ಲು, ಇಟ್ಟಿಗೆ, ಜಲ್ಲಿ ಎಲ್ಲನ. ಆಮೇಲೆ ಕೂಲಿ ಆಳುಗಳಿಗೆ ದುಡ್ಡು ಕೊಡಬೇಕು ದಿನಾನ. ಹಾಂ, ಅವ್ರು ಒಂದು ದಿವಸ ಕೊಡ್ದಿದ್ರೆ ಕೆಲ್ಸಕ್ಕೆ ಬರಲ್ಲ ಇನ್ನೊಂದು ದಿವಸ. ನೀವು ಹಿಂಗೆ ಮಾಡಿದ್ರೆ ಹೆಂಗಮ್ಮ?
ಅಯ್ಯೋ ಅಣ್ಣ, ಅದು ದುಡ್ಡು ಅಡ್ಜಸ್ಟ್ ಆಗಿತ್ತು, ಆದ್ರೆ ಏನ್ ಮಾಡ್ತೀಯ, ಸ್ವಲ್ಪದ್ರಲ್ಲಿ ದುಡ್ಡು ಬರೋದು ತಡ ಆಯ್ತು. ಇನ್ನೊಂದು ವಾರ ಬಿಟ್ಟು ಕೊಡ್ತೀನಿ ಕಣಣ್ಣ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ. ಇದೇ ಆಯ್ತು ಯಮ್ಮನ್ ಕತೆ ಅಂತನ ಕೊಟ್ಟೆ ಕೊಡ್ತೀನಿ. ನಾನ್ ಗೊತ್ತಲ್ಲ, ನಾನು ಹೇಳಿದ ಮಾತಿಗೆ ಮಿಸ್ ಮಾಡಲ್ಲ ಅಣ್ಣ. ಆದ್ರೆ ಏನ್ ಮಾಡೋದು, ನನ್ನ ಹತ್ರ ಈಗ ಸದ್ಯಕ್ಕೆ ದುಡ್ಡಿಲ್ಲ, ಕೊಡ್ತಿದ್ದೆ ಇಲ್ದಿದ್ರೆ. ಹಾ
ನೋಡಮ್ಮ, ಅದೆಲ್ಲ ಕತೆ ಬೇಡಮ್ಮ, ನಮಗೆ ದುಡ್ಡು ಕೊಟ್ಬಿಡ್ಬೇಕಮ್ಮ ನೀನು ಬೇಗ. ನಮ್ಮ ಕಷ್ಟನೂ ಅರ್ಥ ಮಾಡ್ಕೋಬೇಕಮ್ಮ. ಏನೋ ನಾವು ನೋಡು, ನೀವು ಅಷ್ಟು ಇದ್ರಾಗೆ ಭರವಸೆ ಮೇಲೆ ಕೊಟ್ಟಿದ್ದಕ್ಕೆ ನಾವು ದುಡ್ಡು ಕೇಳ್ದಲೇ ಎಲ್ಲ ಕೆಲಸನೂ ಮಾಡಿ ಮುಗಿಸಿದ್ದೀವಿ. ಇಷ್ಟೆಲ್ಲ ಆದರೂ ನೀವು ಇನ್ನೂ ದುಡ್ಡು ಕೊಡೋದ್ರಲ್ಲೇ ಇದ್ದೀರಲ್ಲ, ಯಾವಾಗ ಕೊಡ್ತೀರಾ? ಅಲ್ಲಮ್ಮ, ಈ ತಿಂಗಳು ಏನೋ ಉಪ್ಪಿನಕಾಯ್ದೇನೋ ಒಳ್ಳೆ ದುಡ್ಡು ಬರುತ್ತೆ, 2 ತಿಂಗಳದ್ದು ಒಟ್ಟಿಗೆ ಬರುತ್ತೆ, ಕೊಡ್ತೀನಿ ಅಂತ ಹೇಳಿದ್ರಲ್ಲಮ್ಮ. ಹಾಂ, ಎಲ್ಲಿ?
ಹಣ ಬರ್ಬೇಕಾಗಿತ್ತು, ಆದ್ರೆ ಏನ್ ಮಾಡೋದು, ಅದು ಕೊಟ್ಟಿಲ್ಲ, ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇನ್ನೊಂದು 15 ದಿವಸ, ಇನ್ನೇನು ಈ ತಿಂಗಳು ಮುಗಿದ್ಬಿಡುತ್ತೆ, ಅವಾಗ ಕೊಟ್ಬಿಡ್ತೀನಿ ಕಣಣ್ಣ, ದಯವಿಟ್ಟು ಅರ್ಥ ಮಾಡ್ಕೋ. ಯಾಕೆ ನೇತ್ರ, ಅಲ್ಲ ದುಡ್ಡಿಲ್ಲದ ಮೇಲೆ ಈ ಪಾಯಾಗಿ ಹಾಕೋದು ಯಾಕೆ ಬೇಕಾಗಿತ್ತು ಹೇಳು? ದುಡ್ಡೆಲ್ಲ ಕುಡಿಕೊಂಡು ಹಾಕ್ಬೋದಾಗಿತ್ತು ಪಾಪ. ಅವರು ಮನೆ ಕೆಲಸ ಮಾಡಿರೋರು ಸುಮ್ಮನೆ ಇರ್ತಾರ ದುಡ್ಡು ಕೊಡ್ದಿದ್ರೆ? ಅಯ್ಯಯ್ಯಯ್ಯ, ಕೆಲಸ ಮಾಡಿಸ್ಕೊಂಡ್ಮೇಲೆ ದುಡ್ಡು ಕೊಟ್ಬಿಡ್ಬೇಕಮ್ಮ. ನಿನ್ನ ಉಪ್ಪಿನಕಾಯಿ ನೆಚ್ಕೊಂಡಿದ್ರೆ ಇವರಿಗೆ ನೀನ್ ದುಡ್ಡು ಕೊಟ್ಟಂಗೇನೆ. ಸುಮ್ಮನೆ ಎಲ್ಲಾದ್ರೂ ಬಡ್ಡಿಗೆ ಸಾಲ ತಂದು ಅವ್ರ ದುಡ್ಡು ಅವ್ರಿಗೆ ಕೊಡು. ಪಾಪ ಯಾಕೆ ಕೆಲಸ ಮಾಡಿರೋರ್ನ ಅಯ್ಯ ಅನ್ನಿಸ್ತೀಯ. ಈ ಕಮಲಿ ಎಲ್ಲೋದ್ರು ನನ್ ಬೇತಾಳತ್ತರ ಬತ್ತಾಳೆ ಬೆನ್ನಿಂದೆ. ಇಲ್ಲಿಗೂ ಬಂದ್ಲ, ವಕ್ರಿಸಿಲ್ಲ ಇವಳು ಮುದ್ಕಿ, ಇವಳಿಗೇನು ಕೆಲ್ಸ ಇಲ್ಲ. ಮೈ ಮುರಿಯ ಬದುಕಿಗಿಕ್ಕಿದ್ರೆ ಹಿಂಗೆ ಆಲಿತಿರ್ಲಿಲ್ಲ ಊರ್ ಸುತ್ತರ್ಕೊಂಡು. ಥೂ. ಏನೇತ್ರ, ಏನ್ ಯೋಚನೆ ಮಾಡ್ತಾ ಇದ್ಯಾ? ಅವಣ್ಣಗೆ ದುಡ್ಡಂತೆ ಎಲ್ಲನ ಬಡ್ಡಿಗೆ ತಂದ್ಕೊಡು. ಏ ಕಮಲಜ್ಜಿ, ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ನಿನ್ ಕೆಲ್ಸ ನೀನ್ ನೋಡ್ಕೊಂಡು ಹೋಗು, ನಮ್ದೇನೋ ವ್ಯವಹಾರ ನೋಡ್ಕೊಂತೀವಿ, ನೀನೇನ್ ಹೇಳೋದು ದುಡ್ಡು ಕೊಡು ಅಂತಾನೆ. ನಾನುಂಟು ಅವಣ್ಣೆ ಉಂಟು, ಏನು ನನ್ನೇನೇನು ನಿನ್ನಂಗೆ ತಿರ್ಪೆ ಬೇಡ ಮಾಡ್ಕೊಂಡೆ, ಕೊಟ್ಟೆ ಕೊಡ್ತೀನಿ ದುಡ್ಡ. ಹಾ ಹೋಗು ಸುಮ್ಮನೆ, ನೀನೇನ್ ಹೇಳ್ಬೇಕಾಗಿಲ್ಲ ದುಡ್ಡು ಕೊಡೋ ವಿಷಯನ. ಹಾ ಬಂದ್ಬಿಟ್ಲಿ ನಂದೊಂದೆಲ್ಲಿ ಕಲಿ ಅಂತಾನೆ, ಎಲ್ಗೋದ್ರು ನಂಗೇನೆ ನಿಂದಿಂದೇನೆ ಸುತ್ತರಿಚಿಯಲ್ಲ, ಹೋಗು.
ಅಯ್ಯೋ, ಆಮೇಲೆ ಜಗಳ ಮಾಡ್ಕೊಂಬಂತಮ್ಮ, ನಮ್ಮ ದುಡ್ಡ ಯಾವಾಗ ಕೊಡ್ತೀಯ ಹೇಳು. ಹಾಂ, ನಮಗೂ ಕೇಳಿ ಕೇಳಿ ಬೇಜಾರಾಗುತ್ತೆ ಕಣಮ್ಮ. ಕೇಳಿದ ತಕ್ಷಣ ಇನ್ನೊಂದು ದಿವಸದಾಗೆ ತಂದು ಕೊಟ್ಬಿಡ್ಬೇಕು. ನಾನು ಅವತ್ತೇ ಹೇಳಿದ್ದೀನಿ, ಕೆಲಸ ಆದಮೇಲೆ ಒಂದು ದಿವಸನೂ ನಿಲ್ಲಲ್ಲ ಕಣಮ್ಮ, ನೀನು ಕೆಲಸ ಆದ ತಕ್ಷಣ ದುಡ್ಡು ಕೊಡಬೇಕು, ಇಲ್ದಿದ್ರೆ ನಾನು ಕೆಲಸ ಮಾಡಲ್ಲ ಅಂತ ಅವತ್ತೇ ಹೇಳಿದ್ದೀನಿ. ಪಾಯ ಹಾಕಿ ಬೇಸ್ಮಟ್ಟ ಮಾಡಬೇಕಾದ್ರೆ. ಇಲ್ಲ ಅಣ್ಣ, ಬೇಸ್ಮಟ್ಟ ಆದ ತಕ್ಷಣ ಇನ್ನೊಂದು ದಿವಸ ಕೊಟ್ಟು ಬಿಡ್ತೀನಿ, ಉಪ್ಪಿನಕಾಯಿ ದುಡ್ಡು ಬರುತ್ತೆ 2 ತಿಂಗಳದು.
ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ಕೊಡ್ತೀನಿ ಅಂತ ಹೇಳಿದೆ. ಈಗ ನೋಡಿದ್ರೆ ಇನ್ನೂ 15 ದಿವಸ ಅಂತ ಹೇಳ್ತಾ ಇದ್ಯಾ. ಹಾಂ, 15 ದಿವಸ ಆದಮೇಲೆ ಕೊಡ್ತಾರೋ ಇಲ್ವೋ ಅವ್ರು ಗ್ಯಾರಂಟಿ ಇಲ್ಲ. ಹಾಂ, ನಾವು ಅಗ್ಲಾಗ್ಲ ಹಿಂಗೆ ದುಡ್ಡಿಗೆ ಅಲಿಯೋಕ್ಕಾಗಲ್ಲ ಕಣಮ್ಮ. ನಾವು ಇನ್ನೊಂದು ಬಿಲ್ಡಿಂಗ್ ಹತ್ರ ಎಲ್ಲ ಮೆಟೀರಿಯಲ್ ತರಬೇಕು. ಎಲ್ಲ ದುಡ್ಡು ನಿಮ್ಮ ಪಾಯ ಮಾಡೋಕ್ಕೆ ಬೇಸ್ಮಾಟ ಮಾಡೋಕ್ಕೇ ಮುಗಿಸಿದ್ದೀವಿ. ನಮಗೆ ದುಡ್ಡು ಕೊಡಲಿಲ್ಲ ಅಂತಂದರೆ ನಾವು ಹೆಂಗಮ್ಮ ಮನೆ ಕಟ್ಟೋಕ್ಕಾಗುತ್ತೆ? ಏ, ಹಿಂಗೆಲ್ಲನ ಬೇಜಾರು ಮಾಡಿದ್ರೆ ನಮಗೆ ಮನೆ ಕಟ್ಟೋಕ್ಕಾಗಲ್ಲಮ್ಮ. ಹಾಂ.
ಅಯ್ಯೋ ಅಣ್ಣ, ಹಂಗ ಅನ್ಬೇಡ ಅಣ್ಣ, ದಯವಿಟ್ಟು ಇನ್ನೊಂದು 15 ದಿವಸ ಟೈಮ್ ಕೊಡು, ಕೊಟ್ಟು ಬಿಡ್ತೀನಿ. ಹಾ, ಅವ್ರದ್ದು ಫ್ಯಾಕ್ಟ್ರಿದು ಏನೋ ಬ್ಯಾಂಕಿಂದ ಏನೋ ಲಾಕ್ ಆಗ್ಬಿಟ್ಟಿತ್ತಂತೆ, ಅದೇನೋ ಅಕೌಂಟ್ ಏನೋ, ಹಂಗಾಗಿ ದುಡ್ಡು ಕೊಟ್ಟಿಲ್ಲ ಅಷ್ಟೇನು, ಇಲ್ದಿದ್ರೆ ಕೊಟ್ಟು ಬಿಡ್ತಿದ್ರು. ಹಾ, ನಿನ್ಗೆ ನಾನು ಯಾರು ಅಂತ ಗೊತ್ತಲ್ವೇನಣ್ಣ? ಹಂಗಿದ್ದು ಗೊತ್ತಿದ್ದು ಗೊತ್ತಿದ್ದು ನೀನು ಇಂಥವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಂತೀಯಲ್ಲ. ಹಾ, ಆ ಅಜ್ಜಿಗೆ ಮಾಡಕ್ ಕೆಲಸ ಇಲ್ಲ, ಅದಕ್ಕೆ ಹಂಗೆ ಹೇಳ್ತಾಳೆ. ಹಾ, ಸುಮ್ನಿರಣ್ಣ, ಕೊಡ್ತೀನಿ.
ನೋಡಮ್ಮ, 15 ದಿವಸ ಎಲ್ಲ ಟೈಮ್ ಕೊಡೋಕ್ಕಾಗಲ್ಲ. ಇನ್ನೊಂದು ವಾರ ಟೈಮ್ ಕೊಡ್ಬೋದು ಅಷ್ಟೇನೆ. ಅಷ್ಟರೊಳಗೆ ಎಲ್ಲಾದ್ರೂ ದುಡ್ಡು ಹೊಂದಿಸ್ಕೊಂಡು ನಮಗೆ ಕೊಟ್ಬಿಡ್ಬೇಕಮ್ಮ. ಹಾಂ, ನಮಗಂತೂ ಇದು ನಿಮ್ಮ ಮನೆ ಯಾಕಾದರೂ ಒಪ್ಕೊಂಡು ಅಂತ ಅನ್ನಿಸ್ಬಿಟ್ಟೈತೆ. ಆ ಥರ ನೀವು ದುಡ್ಡು ಕೊಡೋದ್ರಲ್ಲಿ ಇದು ಮಾಡ್ತಾ ಇದ್ದೀರಾ. ಹಾಂ, ನಮ್ಮನ್ನು ಸತಾಯಿಸ್ಬೇಡ್ರಿ ಹಿಂಗೆಲ್ಲನ. ಕೆಲಸ ಮಾಡಿರೋರಿಗೆ ಟೈಮಿಗೆ ಸರಿಯಾಗಿ ದುಡ್ಡು ಕೊಡ್ಬೇಕಮ್ಮ. ಕೂಲಿ ಆಳುಗಳಿಗೆ ನಾವು ದುಡ್ಡು ಕೊಡಬೇಕು, ನೀವು ಕೊಟ್ಟರೆ ತಾನೇ ನಾವು ಅವ್ರಿಗೆ ಕೊಡೋಕ್ಕಾಗೋದು. ಹಾಂ.
ಹೌದು ಕಣಣ್ಣ. ಅಯ್ಯೋ, ಕೂಲಿ ಆಳುಗಳು ಪಾಪ ಅವತ್ತಿಂದ ಅವತ್ತೇನೆ ತಿನ್ನೋರು. ಹಾ, ಅಂತವ್ರಿಗೆ ಕೂಲಿ ಮಾಡಿದ್ಮೇಲೆ ಅವತ್ತಿಂದ ಅವತ್ತ ದುಡ್ಡು ಕೊಟ್ಬಿಡ್ಬೇಕು. ಹಾ, ಹಂಗೆಲ್ಲ ಇಟ್ಕೊಂಬಕ್ ಹೋಗ್ಬಾರ್ದು. ಏ ನೇತ್ರ, ಏ, ನೀನು ಕೂಲಿ ಆಳುಗಳು ಹೊಟ್ಟೆ ಮೇಲೆ ಹೊಡಿತಾ ಇದ್ದೆ, ನೀನ್ ದುಡ್ಡು ಕೊಡ್ದಲೇನೆ. ಮೊದ್ಲು ಅವ್ರ ದುಡ್ಡ ಕೊಡೋದ್ ಕಲ್ತ್ಕ. ನಾನು ಹೇಳ್ದಂಗೆ ಎಲ್ಲಾದ್ರೂ ಬಡ್ಡಿ ಜಾಸ್ತಿ ಆದ್ರೂ ಆಗ್ಲೇಳು, ಸಾಲ ಮಾಡಿ ತಂದ್ಕೊಡು ಮೊದ್ಲು. ಹಾ, ಅವ್ರನ್ನ ಎಷ್ಟನ ಕೆಲಸ ಮಾಡಿರೋ ಎಷ್ಟನ ಕಾಯಿಸ್ಬಾರ್ದು, ಸತಾಯಿಸ್ಬಾರ್ದು. ಹಾ. ಕಮಲಜ್ಜಿ, ಬಾಯಿ ಮುಚ್ಕೊಂಡು ನಿಂತ್ಕ. ನೀನು ಮಾತಾಡಿಸ್ತಾ ಇಲ್ಲ ಇಲ್ಲಿ, ನಾನು ಇವಣ್ಣ ಇನ್ ಮಾತಾಡ್ತಾ ಇದೀವಿ. ನಿನ್ಗೆ ಯಾಕೆ? ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ. ಸುಮ್ಮನೆ ಹೋಗತ್ ಕಲ್ತ್ಕ ಇಲ್ಲಿಂದನ. ನೀನ್ ಮಾತಾಡ್ಬೇಡ. ನೀನ್ ಮಾತಾಡಿದ್ ನನ್ನ ಮೈಯೆಲ್ಲ ಉರಿತೈತಿ. ಹಾ.
ನೋಡಕ್ಕ, ಅವಜ್ಜಿ ಹೇಳಿರೋದ್ರಲ್ಲಿ ಏನೂ ತಪ್ಪಿಲ್ಲ. ಅವಜ್ಜಿ ಆಮೇಲೆ ಯಾಕೆ ರೇಗಾಡ್ತೀಯಾ? ನೀನು ಏನು ಮಾಡ್ತೀಯೋ ಏನೋ ಗೊತ್ತಿಲ್ಲ ಕಣಮ್ಮ ನೇತ್ರಮ್ಮ. ಒಟ್ಟಿನಲ್ಲಿ ಇನ್ನೊಂದು ವಾರದೊಳಗೆ ನಮ್ಮ ದುಡ್ಡು ಕೊಟ್ಬಿಡ್ಬೇಕು. ಹಾಂ, ನಾವು ಅಗ್ಲಾಗ್ಲ ಕೇಳೋಕ್ಕಾಗಲ್ಲ ಕಣಮ್ಮ. ಒಂದ್ಸಲ ಕೇಳಿದ್ವಿ ಅಂದಮೇಲೆ ಕೊಟ್ಬಿಡ್ಬೇಕು. ಒಂದು ದಿವಸ ಹೆಚ್ಚು ಕಮ್ಮಿ, ಒಂದು ದಿವಸ, 2 ದಿವಸ, 3 ದಿವಸ ಹೆಚ್ಚು ಕಮ್ಮಿ ಆದರೆ ನಾವು ತಡ್ಕೊಂತೀವಿ. ಹಿಂಗೆ ತಿಂಗ್ಳುಗಟ್ಟಲೆ ಹಿಂಗೆ ನಮಗೆ ದುಡ್ಡು ಕೊಡ್ದಂಗೆ ಸತಾಯಿಸಿದ್ರೆ ನಾವೇನು ಮಾಡಬೇಕು? ಹಾಂ, ನಿಮ್ಮ ಮನೆ ನಾವು ಹಿಂಗಾದ್ರೆ ಕಟ್ಟಲ್ಲಮ್ಮ. ಯಾರ ಹತ್ರನಾದ್ರೂ ಕಟ್ಟಿಸ್ಕೊಳ್ರಿ. ನಾವು ಬೇಸ್ಮಟ್ಟ ಮಾಡಿ ನಿಮ್ಮ ಹತ್ರ ದುಡ್ಡಿಗೆ ಒಂಥರ ಭಿಕ್ಷೆ ಬೇಡ್ದಂಗೆ ಆಗ್ತೈತೆ ನಮಗೆ. ನೀನು ಪುಕ್ಸಟ್ಟೆ ಕೊಡ್ತೀಯ ನಮ್ಮಂಗೆ ನಂಗೆ ಮಾಡ್ತೀಯಲ್ಲಮ್ಮ. ನಾವು ಬೇಡಬೇಕಾಗೈತೆ ಭಿಕ್ಷೆ ಬೇಡ್ದಂಗೆ. ನಾವು ಕೆಲಸ ಮಾಡಿರೋ ತಕ್ಕಂಗೆ ದುಡ್ಡು ಕೇಳ್ತಾ ಇದ್ದೀವಿ. ಹಾಂ.
ಅಯ್ಯೋ ಅಣ್ಣ, ಗೊತ್ತು, ನಾನೇನ ಆ ಥರ ನಿನ್ ಮುಂದೆ ಆ ಥರ ಭಿಕ್ಷುಕರ ಥರ ಏನು ನೋಡ್ತಾ ಇಲ್ಲ. ಏನ್ ಮಾಡೋದು, ದುಡ್ಡು ಅಡ್ಜಸ್ಟ್ ಆಗಿಲ್ವಲ್ಲ ಅಣ್ಣ, ಹಂಗಾಗಿ ಕೊಡೋದು ಲೇಟ್ ಆಯ್ತು. ಇಲ್ದಿದ್ರೆ ನಾನು ನಿಮ್ ದುಡ್ಡು ಇಟ್ಕೊಂಡು ನಾನು ಏನನ್ನ ಮಾಡ್ಲಿ? ಹಾ, ನನಗೂ ಅರ್ಥ ಆಗುತ್ತೆ, ನೀವು ಕೆಲಸ ಮಾಡಿದೀರಾ, ಕೆಲಸ ಕೂಲಿ ಆಳುಗಳಿಗೆ ದುಡ್ಡು ಕೊಡಬೇಕು ದಿನಾನ ಅಂತಾನ. ಆದ್ರೂ ನಮ್ಮ ಪರಿಸ್ಥಿತಿನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಹಾ, ನಾವ್ ಹಿಂಗ್ ಉಪ್ಪಿನಕಾಯಿ ಮಾಡ್ತಾ ಇದ್ದೀವಿ, ಅವರು ಕೊಟ್ಟಿಲ್ಲ. ಮುಂದಿನ ತಿಂಗಳು 3 ತಿಂಗಳದ್ದು ಸೇರಿಸಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಈ ಕೊಡಕ್ಕಾಗಿಲ್ಲ. ಇಲ್ದಿದ್ರೆ ನಾನು ಯಾಕಣ ಇಕ್ಕಂಬ್ಲಿ ನಿಮ್ ಕೆಲಸ ಮಾಡಿರೋ ದುಡ್ಡ? ಹಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳೋಣ.
ಆಯ್ತಮ್ಮ, ಇನ್ನೊಂದು ವಾರ ಟೈಮ್ ಕೊಡ್ತೀನಿ. ಅಷ್ಟರೊಳಗೆ ಎಲ್ಲಾದರೂ ದುಡ್ಡು ಹೊಂದಿಸಿ ಕೊಟ್ಬಿಡ್ಬೇಕಮ್ಮ. ಸರಿ, ಬಾರಣ್ಣ, ಹೋಗೋಣ.
ಸರಿ ಅಣ್ಣ, ಆಯ್ತು.
ಏನಪ್ಪ, ನಾವೇನೋ ಬಿಡಪ್ಪ, ಸಾವ್ಕಾರ ಸಿದ್ದಪ್ಪನ ಮಗಳು ಅತ್ಲಾಗೆ ಕಟ್ಕೊಡೋಣ ಅಂತ ಹೇಳಿ ನಾವೇ ಬೇಕು ಅಂತ ಅಲ್ಲಿಂದ ಇಲ್ಲಿ ಕರ್ಸೈತಿ ಅಂತನ ನಾವು ಬಿಡು ಕೊಡ್ತಾರೆ ಅಂತ ಬೇಸ್ಮಟ ಎಲ್ಲ ಮಾಡಿದೀವಿ. ಹಂಗಂದ್ರೆ ಈ ಅಮ್ಮ ದುಡ್ಡು ಕೊಡೋಕ್ಕೆ ಹಿಂದೆ ಮುಂದೆ ನೋಡುತ್ತಪ್ಪ. ಅಯ್ಯೋ, ಯಾಕಾದ್ರೂ ಒಪ್ಕೊಂಡ ಇವ್ರ ಮನೇನ ಅಂತ ಅನ್ಸ್ಬಿಡುತ್ತೆ ಇವಾಗ.
ನೇತ್ರ. ಏ ಅಜ್ಜಿ, ನಿನ್ಗೇನ್ ತಲೆ ಕೆಟ್ಟಿತ್ತಾ? ಯಾಕೆ ಹಿಂಗ್ ಆಡ್ತಾ ಇದ್ಯಾ? ಅವ್ರ ಎದುರಿಗೆ ನೀನ್ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ಯಲ್ಲ. ಸುಮ್ಮನೆ ಮುಚ್ಕೊಂಡು ಹೋಗತ್ ಕಲ್ತ್ಕ, ನಾನು ಮಾತಾಡ್ಸ್ಬೇಡ ನೀನು. ಹೋಗು ಇಲ್ಲಿಂದನ. ಆಯ್ತು ಬಿಡಿ ತಾಯಿ, ಹೋಗ್ತೀನಿ. ಅದ್ಯಾಕೆ ಹಂಗಲ್ ಕಡಿತಾ ಇದೀಯ? ಅಲ್ಗಿಲ್ ಮುರಿದ್ಗಿದ್ದು ಹೋದವು. ಆಮೇಲೆ ವಯಸ್ಸಿದ್ದಂಗೆ ಅಜ್ಜಿ ಆಗ್ಬಿಡ್ತೀಯ. ಆಮೇಲೆ ಚಿಚ್ಚಿ ಸಾರ್ನ ಉಮ್ಮಕ್ಕಾಗಲ್ಲ. ಅಲ್ಲಿ ಕಡಿಬೇಡ, ಬಿಡು ಬಿಡು, ಹೋಗ್ತೀನಿ. ಇವಜ್ಜಿ ಒಬ್ಳು ಬಂದ್ಬಿಡ್ತಾಳೆ ನನ್ನ ತಲೆ ತಿಂಬಕ್ಕೆ. ವಯಸ್ಸಾದ್ಮೇಲೆ ಇನ್ನ ಬದುಕಿದ್ದಾಳೆ. ಅದ್ ಯಾಕೆ ಇನ್ನ ಭೂಮಿ ಮೇಲೆ ಬದುಕ್ಸೇನೋ ಆ ದೇವ್ರು ಇಂಥವ್ರನ್ನೆಲ್ಲನ ಭೂಮಿ ಭಾರವಾಗಿ. ನಮ್ ಕಷ್ಟ ನಮ್ಗಾದ್ರೆ ಇವ್ರಿಗೆ ತಮಾಷೆ. ಈ ಕಮಲಜ್ಜಿ ಅಂತವ್ರಿಗೆ ಮಾಡಕ್ ಕೆಲ್ಸ ಇಲ್ದಿರೋರ್ಗೆ ದುಡ್ಡು ಹೆಂಗ್ ಓದ್ಸೋದು ಅಂತ ನಾನ್ ತಲೆ ಕೆಡ್ಸ್ಕೊಂಡಿದ್ರೆ ಇವಳೊಬ್ಳು ಬರ್ತಾಳೆ ಇಲ್ಲಿ ತಲೆ ತಿಂಬಕ್ಕೆ. ಅವನ್ ಬೇರೆ ಉಪ್ಪಿನಕಾಯಿ ಅವನು. ಅಯ್ಯೋ, ಯಾವಾಗ ಕೊಡ್ತಾನೋ ಏನೋ, ಮುಂದಿನ ತಿಂಗಳಾದ್ರೂ ಕೊಡ್ತಾನೋ ಇಲ್ವೋ ಗೊತ್ತಿಲ್ಲ. ದೇವ್ರೇ, ಏನ್ ಮಾಡೋದಪ್ಪ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.